The recording. Okay, so ನಾನು ಕನ್ನಡದಲ್ಲಿ ಹೇಳ್ತೀನಿ. Just let's try. Okay, ಇಂಗ್ಲೀಷಲ್ಲಿ ಹೇಳ್ತಾ ಹೋಗಿ. ಸಿಂಪಲ್. ಶುಭೋದಯ ಅಂತ ಕನ್ನಡದಲ್ಲಿ ಹೇಳಲ್ಲ, ಬಟ್ ಗುಡ್ ಮಾರ್ನಿಂಗ್ the ಅರ್ಥ is ಶುಭೋದಯ. Okay, let's start from here. Okay, ಶುಭರಾತ್ರಿ.
Good night. Good night.
ನೀವು ಹೇಗಿದ್ದೀರಾ?
How are you? How are you?
ನಾನು ಚೆನ್ನಾಗಿದ್ದೀನಿ.
I am fine, thank you. I am fine, thank you.
ಕನ್ನಡದಲ್ಲಿ ನೋಡಿ ಧನ್ಯವಾದಗಳು ಅಂತ ಹೇಳಲ್ಲ, ಅಲ್ಲಿ ಇಂಗ್ಲೀಷಲ್ಲಿ ಇರೋದ್ರಿಂದ ನಾನು ಅದನ್ನು ಕೊಟ್ಟಿದ್ದೀನಿ, because ಅದು ನಿಮಗೆ ಕನ್ಫ್ಯೂಷನ್ ಆಗಬಾರ್ದು. ಇದೇನಿಲ್ಲಿ thank you ಇದೆ, ಇಲ್ಲಿ ಇಲ್ವೇ ಇಲ್ವಲ್ಲ ಅಂತ. Okay, just you just go through English ಫ್ರೇಸಸ್ಸನ್ನು focus ಜಾಸ್ತಿ ಮಾಡಿ. What is your name?
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಡಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ನಾನೇ ಹೇಳಿದ್ನ, ನಿಮ್ಮ ಹೆಸರೇನು?
What's your name? What's your name?
ನನ್ನ ಹೆಸರು dash.
My name is. My name is.
ಹೇಳಿ ನಿಮ್ಮ ಹೆಸರನ್ನ.
My name is Hemalata. My name is Hemalata.
ನೀವು ಎಲ್ಲಿಗೆ ಹೋಗುತ್ತಿದ್ದೀರಾ?
Where are you going? Where are you going?
Okay, ನಾನು ಕನ್ನಡದಲ್ಲಿ ಒಂದು ಸಲ ಕೇಳ್ತೀನಿ, ನೀವು ಇಂಗ್ಲೀಷಲ್ಲಿ ಎರಡು ಸಲ ಹೇಳಬೇಕು, ರೈಟ್? ನಾನು ಮನೆಗೆ ಹೋಗ್ತಿದ್ದೀನಿ.
I am going home. I am going home.
ಇದರಲ್ಲಿ ನೋಡಿ, ನಾನು ನಾವು ಕಾಮನ್ ಆಗಿ ಕ್ಯಾಶುವಲ್ ಇಂಗ್ಲೀಷ್, ಸಾರಿ ಕನ್ನಡ ಆಡು ಭಾಷೆಯಲ್ಲಿ ಮಾತಾಡ್ಬೇಕಾದ್ರೆ ನಾನು ಮಾತಾಡೋದು ನಾನು ಮನೆಗೆ ಹೋಗ್ತಿದ್ದೀನಿ ಅಥವಾ ನಾನು ಮನೆಗೆ ಹೋಗ್ತಾ ಇದ್ದೀನಿ. ನಿಮ್ಮಲ್ಲಿ ಕೆಲವರು ಬೀದರ್, ಗುಲ್ಬರ್ಗ, ಧಾರವಾಡ, ರಾಯಚೂರು ಈ ಕಡೆ ಇರೋರು ಹೋಗಕತ್ತೀನಿ ಅಂತ ಹೇಳ್ತೀರಾ. ನೀವು ಹಾಗೆ ಹೇಳಿ, ನಾನು ಮನೆಗೆ ಹೋಗುತ್ತಿದ್ದೇನೆ ಅಂತ ಹೇಳಬೇಡಿ, ನಾನು ಮನೆಗೆ ಹೋಗಕತ್ತೀನಿ, ಹೀಗೆ ಅದನ್ನು ಅರ್ಥ ಮಾಡ್ಕೋಬೇಕು ನೀವು. ಓಕೆ, ಸಮಯ ಎಷ್ಟು?
What's the what is the time? What is the time?
What's the time is also okay. Time ಎಷ್ಟು ನಾವು ಕೇಳೋದು, ಟೈಮ್ ಎಷ್ಟು?
Okay.
Right. ದಯವಿಟ್ಟು ಇಲ್ಲಿ ಬನ್ನಿ.
Please come here. Please come here.
Hemalatha, it would be better if you lower your speed. ಸ್ವಲ್ಪ ನಿಧಾನಕ್ಕೆ ಹೇಳಿ.
Okay, sir.
ನೀವೇನು ಮಾಡ್ತಾ ಇದ್ದೀರಾ?
What are you doing? What are you doing?
ನಾನು ಊಟ ಮಾಡ್ತಿದ್ದೀನಿ.
I am eating food. I am eating food.
ನಿಮಗೆ ನೀರು ಬೇಕಾ?
Do you want water? Do you want water?
ಹೌದು, ದಯವಿಟ್ಟು.
Yes, please. Yes, please.
Yes please ಅಂತ ಇಂಗ್ಲೀಷಲ್ಲಿ ಹೇಳ್ತೀವಿ, ಕನ್ನಡದಲ್ಲಿ ಹೌದು ದಯವಿಟ್ಟು ಅಂತ ಹೇಳಲ್ಲ, ಬಟ್ ಅದ್ರದ್ದು ಮೀನಿಂಗ್ ಹಾಗೆ ಬರುತ್ತೆ. ಇಲ್ಲ, ಬೇಡ.
No, thank you. No, thank you.
ನೀವು ನನಗೆ ಸಹಾಯ ಮಾಡ್ಬೋದೇ?
Can you help me? Can you help me?
ಕ್ಷಮಿಸಿ.
Excuse me. Excuse me.
Excuse me ಅಂತ ಹೇಳೋದು ತುಂಬ ಜನ ಕ್ಷಮಿಸಿ ಅಂತ ಅಂದ್ಕೊಳ್ಳೋದಿಲ್ಲ, ಯಾಕೆಂದರೆ ಅದು ಎರಡು ಪದ ಇದೆಯಲ್ಲ ಅಂತ. ಕ್ಷಮಿಸಿ ಅಂದರೆ ಎಕ್ಸ್ಕ್ಯೂಸ್ ಮೀ, ಇಂಗ್ಲೀಷಲ್ಲಿ ಅದನ್ನು ಕಾಮನ್ ಆಗಿ ಯೂಸ್ ಮಾಡ್ತೀವಿ. ಅಂದರೆ ಯಾರಿಗಾದರೂ ನಾವು ಯಾರನ್ನಾದ್ರೂ ಏನಾದರೂ ಕೇಳಬೇಕಾದ್ರೆ ಎಕ್ಸ್ಕ್ಯೂಸ್ ಮೀ ಅಂತ ಕೇಳ್ತೀವಿ. ಕ್ಷಮಿಸಿ ಅಂತ ನಾವು ಕನ್ನಡದಲ್ಲಿ ಯೂಸ್ ಮಾಡೋದಿಲ್ಲ. ಓಕೆ, ಕನ್ನಡದಲ್ಲಿ ಯೂಸ್ ಮಾಡೋ ಕ್ಷಮಿಸಿಗೂ ಇಂಗ್ಲೀಷಲ್ಲಿ ಯೂಸ್ ಮಾಡೋ ಕ್ಷಮಿಸಿ, ಇಂಗ್ಲೀಷಲ್ಲಿ ಫಾರ್ಮಲ್ ಆಗಿ ಯೂಸ್ ಮಾಡ್ತಾರೆ. ಓಕೆ, ನೀವು ಯಾರನ್ನಾದ್ರೂ ಏನಾದರೂ ಕೇಳೋಕೆ ಹೋಗ್ಬೇಕಾದ್ರೆ ಎಕ್ಸ್ಕ್ಯೂಸ್ ಮೀ ಅಂತ ಹೇಳಿಬಿಟ್ಟು ಆಮೇಲೆ ಕೇಳ್ತೀರ, ಸಾರಿ ಅಂತ ಏನು ಹೇಳಲ್ಲ. ಕ್ಷಮಿಸಿ ಅಂತ ನಾವು ಕನ್ನಡದಲ್ಲಿ ಕೇಳಲ್ಲ. It's only in English. ನನಗೆ ಗೊತ್ತಿಲ್ಲ.
I don't know. I don't know.
ಮತ್ತೆ ಸಿಗೋಣ.
See you later. See you later.
ಎಚ್ಚರಿಕೆಯಿಂದ ಇರಿ.
Be careful. Be careful.
Be careful ಅಂತ ಹೇಳಬಾರ್ದು, be careful. So tone ಕೆಳಗಿಳ್ಬೇಕು, be careful.
Be careful. Be careful.
ಎಲ್ಲವೂ ಸರಿಯಾಗಿದೆ.
Everything is okay. Everything is okay.
ಎಲ್ಲ ಸರಿ ಇದೆ ಅಂತ ನಾವು ಹೇಳ್ತೇವೆ. ಎಲ್ಲ ಸರಿ ಇದೆ ಅಥವಾ ಎಲ್ಲವೂ ಸರಿಯಾಗಿದೆ. ತುಂಬ ಬಿಸಿ ಇದೆ.
It's very hot. It's very hot.
ಇಲ್ಲಿ ನೋಡಿ, it is very hot, ಇದು ತುಂಬ ಬಿಸಿ ಇದೆ ಅಥವಾ ತುಂಬ ಬಿಸಿ ಇದೆ ಅಂತಲೂ ಹೇಳ್ಬೋದು. It's very hot, ಇದು ತುಂಬ ಬಿಸಿಯಾಗಿದೆ ಅಥವಾ ಇದು ತುಂಬ ಬಿಸಿ ಇದೆ ಅಂತಲೂ ಹೇಳ್ಬೋದು. ಓಕೆ, ಎರಡು ಥರನೂ ಹೇಳ್ಬೋದು. ರೈಟ್, ನೆಕ್ಸ್ಟು ಯಾವುದು? ಕಮ್ ಕ್ವಿಕ್ಲಿ ಅಲ್ವಾ? ಬೇಗ ಬನ್ನಿ.
Come quickly. Come quickly.
ಏನಾಯಿತು?
What happened? What happened?
So ಏನಾಯಿತು ಅದು ವಾಟ್ ಇದೆ, ಏನಿದೆ, ಏನು ಆಯಿತು, ಹ್ಯಾಪನ್ಡ್. ಹ್ಯಾಪನ್ಡ್ ಅನ್ನೋದು ಆಗುವುದಕ್ಕೆ ಹ್ಯಾಪನ್ಡ್, ಹ್ಯಾಪನ್ ಆಗು, ಹ್ಯಾಪನ್. ಎಲ್ಲ ಆಗು ಅನ್ನೋದು ಹ್ಯಾಪನ್ ಅಂತ ಬರಲ್ಲ. ನನಗೆ ಹಸಿವಾಗಿದೆ.
I am. What's your problem?
ನೀವೇನು ಯೋಚನೆ ಮಾಡ್ತಾ ಇದ್ದೀರಾ?
What are you thinking? What are you thinking?
ನಾನು ಟ್ರೈ ಮಾಡ್ತೀನಿ.
I will try. I will try.
ನಾನು ನೋಡ್ತೀನಿ.
Let me see. Let me see.
ಏನಾದರೂ ಹೇಳಿ.
Say something. Say something.
ನನಗೆ ಇದು ಇಷ್ಟ.
I like this. I like this.
ನನಗೆ ಇದು ಇಷ್ಟ ಇಲ್ಲ.
I don't like that. I don't like that.
ಬಾಗಿಲು ತೆಗೀರಿ.
Open the door. Open the door.
ಕಿಟಕಿ ಮುಚ್ಚ್ರಿ.
Close the window. Close the window.
ಇಲ್ಲಿ ಮತ್ತೆ ತಲೆ ಕೆಡಿಸ್ಕೊಬೇಡಿ, ದ ಯಾಕೆ ಬಂತು ಅಂತ. ದ ಎಲ್ಲ ಆಗ
Hungry. I am hungry.
ಅಥವಾ ನನಗೆ ಹೊಟ್ಟೆ ಹಸಿತಾ ಇದೆ ಅಂತ ನಾವು ಹೇಳ್ತೀವಿ. ನನಗೆ ಹಸುವಾಗಿದೆ. ನನಗೆ ಸಹಾಯ ಬೇಕು.
I need help. I need help.
ನಿಮಗೇನು ಬೇಕು ಅಥವಾ ನಿನಗೇನು ಬೇಕು?
What do you want? What do you want?
Okay, next ಬಂದು ನನಗೆ ಕಾಫಿ ಬೇಕು.
I want coffee. I want coffee.
ಸ್ನಾನದ ಕೋಣೆ ಎಲ್ಲಿದೆ ಅಂದರೆ ಬಾತ್ರೂಮ್ ಎಲ್ಲಿದೆ?
Where is the bathroom? Where is the bathroom?
ನೋಡಿ, ಬಾತ್ರೂಮ್ ಅನ್ನೋದು ಕಾಮನ್ ಆಗಿ ಎರಡು ಥರ ಹೇಳ್ತಾರೆ. ಒಂದು ಬಾತ್ರೂಮ್ ಅಂದರೆ ಟಾಯ್ಲೆಟ್, ಲ್ಯಾಬೊರೇಟ್ರಿ ಅಂತ ಹೇಳ್ತಾರೆ. ಸ್ನಾನದ ಮನೆ ಅಂತ ಹೇಳಿದ್ರೆ ಜಸ್ಟ್ ಬಾತ್ರೂಮ್, ರೆಸ್ಟ್ ರೂಮ್ ಅಂತಲೂ ಯೂಸ್ ಮಾಡ್ಬೋದು. ಅಥವಾ
Sir, but lavatory ಬಂದ್ಬಿಟ್ಟು ಟ್ರೈನ್ ಅಲ್ಲಿ ಅಲ್ಲ, ವಿಮಾನದಲ್ಲಿ ಯೂಸ್ ಮಾಡ್ತೀವಲ್ಲ ಸರ್ ನಾವು. ವಾಶ್ರೂಮ್ ಬಂದು ಪಬ್ಲಿಕ್ ಪ್ಲೇಸ್ ಅಲ್ಲಿ ಯೂಸ್ ಮಾಡ್ತೀವಿ. Bathroom is in home.
C Washroom ಅಂತ it's an American slang ಅಷ್ಟೇ. Wash room, rest room, wash room American slang. British slang correct ಇಂಗ್ಲೀಷಲ್ಲಿ ನಿಮಗೆ ಟಾಯ್ಲೆಟ್ ಅಂದರೆ ಲ್ಯಾಬೊರೇಟ್ರಿ ಇರುವಂಥದ್ದು ಟಾಯ್ಲೆಟ್. ಟೋಟಲ್ ಬಾತ್ರೂಮ್ ಅಂತ ಹೇಳಬೇಕಾದ್ರೆ it's only bathroom, ಅಲ್ಲಿ ಸ್ನಾನ ಮಾಡೋದು ಮಾತ್ರ. ಸೊ ಹಾಗೆ it's wash room ಇವೆಲ್ಲ ಹಿಂಗೆ ಏನದು ಇನ್ನೊಂದು ರೆಸ್ಟ್ ರೂಮ್, ವಾಶ್ ರೂಮ್ ಇವೆಲ್ಲ ಅಮೆರಿಕನ್ ಸ್ಲ್ಯಾಂಗ್ ಅಷ್ಟೇ. ಆ್ಯಂಡ್ ಎಸ್, ಟಾ ಇದರಲ್ಲಿ ಫ್ಲೈಟಲ್ಲಿ ಯೂಶ್ವಲಿ ಅದನ್ನು ಲ್ಯಾಬೋರೇಟ್ರಿ ಅಂತ ಯೂಸ್ ಮಾಡ್ತಾರೆ ಇನ್ ಫಾರ್ಮಲ್ ಇಂಗ್ಲೀಷ್. ಇದು ತುಂಬ ದುಬಾರಿಯಾಗಿದೆ. ಒಂದು ನಿಮಿಷ, how much is this ಇದೆ. How much is this?
ಇದಕ್ಕೆಷ್ಟು? How much is this?
ಇದು ನೋಡಿ, How much is ದಿಸ್ಗೆ ಎರಡು ಮೀನಿಂಗ್ ಇದೆ.
How much is this?
ಒಂದು how much is this, ಇದೆಷ್ಟು, ಇದಕ್ಕೆಷ್ಟು, ಎರಡು ಒಂದೇನೆ. ಇದು ತುಂಬ ದುಬಾರಿಯಾಗಿದೆ.
It's very expensive. It's very expensive.
ಬೇಗ ಮಾಡಿ, ಅವಸರ ಮಾಡಿ, ಬೇಗ ಮಾಡಿ ಅಂತ.
Hurry up. Hurry up.
ನನಗೆ ಲೇಟ್ ಆಗ್ತಾ ಇದೆ.
I am getting late. I am getting late.
ಜಾಗೃತೆಯಿಂದ ಮಾಡಿ.
Take care. Take care.
ನಾನು ನಿಮಗೆ ಆಮೇಲೆ ಕಾಲ್ ಮಾಡ್ತೀನಿ.
I will call you later. I will call you later.
ನನಗೆ ಅರ್ಥ ಆಗ್ತಾ ಇಲ್ಲ.
I don't understand. I don't understand.
ಇದನ್ನು ತುಂಬ ಜನ I am not understanding ಅಂತ ಹೇಳ್ತಾರೆ. That's you know misuse of understanding. I don't understand, ನನಗೆ ಅರ್ಥ ಆಗ್ತಾ ಇಲ್ಲ. ನೀವು ಕನ್ನಡ ಮಾತಾಡ್ತೀರಾ?
Do you speak Kannada? Do you speak Kannada?
ದಯವಿಟ್ಟು ನಿಧಾನವಾಗಿ ಮಾತಾಡಿ.
Speak slowly, please. Speak slowly, please.
Speak slowly. ಸ್ಲೋಲಿನ ಸ್ಲೋಲಿ ಅಂತ ಹೇಳ್ಬೋದು, ಬಟ್ ಸ್ಲೋಲಿನೇ ಸ್ಲೋ ಮಾಡಬೇಕು ಅಂತಿಲ್ಲ. You can just just speak slowly please. Okay, ಹೋಗೋ ಸಮಯ, ಟೈಮ್ ಆಯಿತು ಹೋಗೋಕ್ಕೆ.
It's it's time to go. It's time to go.
ಇದೇನಿದು, ಇದೇನು?
What's this? What's this?
ಇಲ್ಲಿ ನೋಡಿ, ಈಸಿ ಯಾಕೆ ಬರಬೇಕು ಅಂತ ತುಂಬ ಜನ ಪ್ರಶ್ನೆ ಕೇಳ್ತಾರೆ. What is this? ಇದು ಏನು? ಇದು ದಿಸ್ ಏನು? What what this ಅಲ್ವಾ? ನೋ, what is this? ಒಳಗೆ ಬನ್ನಿ.
Come in. Come in.
ಕೂತ್ಕೊಳ್ಳಿ.
Sit down. Sit down.
ಎದ್ದೇಳಿ.
Get up. Get up.
ನಾನು ಬ್ಯುಸಿಯಾಗಿದ್ದೀನಿ.
I am busy. I am busy.
ಚಿಂತಿಸಬೇಡಿ.
Don't worry. Don't worry.
ನಿಮಗೆಷ್ಟು ವಯಸ್ಸು?
How old are you? How old are you?
ನೀವು ಎಲ್ಲಿ ವಾಸವಾಗಿದ್ದೀರಾ?
Where do you live? Where do you live?
ಇಲ್ಲಿ ವಾಸಿಸುತ್ತೀರಾ, ವಾಸವಾಗಿದ್ದೀರಾ ಎರಡೂ ಒಂದೇನೆ. ಅದರಲ್ಲಿ ಏನು ಗ್ರಾಮ್ಯಾಟಿಕಲ್ ಸ್ಟ್ರಕ್ಚರ್ ಏನಿಲ್ಲ. ಯೂಶ್ವಲಿ ಹಂಗೆ ಕೇಳಿ, ಎಲ್ಲಿ ವಾಸವಾಗಿದ್ದೀರಾ, ಎಲ್ಲಿ ಉಳ್ಕೊಂಡಿದ್ದೀರಾ, ನಿಮ್ಮ ಮನೆಯಲ್ಲಿ, ಈ ಥರದ ಪ್ರಶ್ನೆಗೆಲ್ಲ where do you live simple ಆಗಿ. ಇಂದು ಚಳಿ ಇದೆ.
It's cold today. It's cold today.
ನಾನು ಒಪ್ತೇನೆ.
I agree. I agree.
ನಾನು ಒಪ್ಪುತ್ತೇನೆ, ನಾನು ಒಪ್ತೀನಿ, ಎಲ್ಲದೂ ಆಗುತ್ತೆ. ಹೋಗೋಣ.
Let's go. Let's go.
ನಾವು ಹೋಗೋಣ ಅಂತ ಅದರ ಅರ್ಥ. ಲೆಟ್ಸ್ ಅಂದರೆ let us, let us go. ಒಂದು ನಿಮಿಷ ನಿಲ್ಲಿ.
Wait a moment. Wait a moment.
ನನಗೆ ಬೇಜಾರಾಗಿದೆ.
I am sad. I am sad.
ನನಗೆ ಸಂತೋಷ ಆಗಿದೆ.
I am happy. I am happy.
ಈ ಆಗಿದೆ ಇಲ್ವಲ್ಲ ಅಂತ ಅನ್ಕೋಬೇಡಿ, ಇದ್ದೇನೆ ಇದೆಯಲ್ವ. ನಾನು ದುಃಖಿತನಾಗಿದ್ದೇನೆ, I am sad. ನಾನು ಸಂತೋಷವಾಗಿದ್ದೀನಿ, I am happy. ನನಗೆ ಸುಸ್ತಾಗಿದೆ.
I am tired. I am tired.
ನಿಮ್ಮಲ್ಲಿ ಪೆನ್ ಇದೆಯಾ?
Do you have a pen? Do you have a pen?
ನಿಮ್ಮ ಹತ್ರ ಪೆನ್ ಇದೆಯಾ? ನಿಮ್ಮ ಬಳಿ ಪೆನ್ ಇದೆಯಾ? ನಿಮ್ಮಲ್ಲಿ ಪೆನ್ ಇದೆಯಾ? ಎಲ್ಲ ಒಂದೇ. ಅದನ್ನು ನನಗೆ ಕೊಡಿ.
Give it to me. Give it to me.
ಅದು ನನಗೆ ಬೇಡ.
I don't need it. I don't need it.
I don't want that or I don't need it ಎರಡೂ ಹೇಳ್ಬೋದು. ಓಕೆ, ಸೊ ಅದು ಏನು ತುಂಬ ಏನು ಡಿಫ್ರೆನ್ಸ್ ಇಲ್ಲ. I don't want that, I don't need it. Difference ಅಂದರೆ ಅವಶ್ಯಕತೆಯ ಪ್ರಮಾಣ ಅಥವಾ ಇಂಟೆನ್ಸಿಟಿ ಎಷ್ಟು ಅಂತ. ನೀಡ್ ಅಂತ ನಾವು ತುಂಬ ಅನಿವಾರ್ಯತೆಗೆ ನೀಡ್ ಅಂತಲೂ ಹೇಳ್ಬೋದು, ಬಟ್ ಕಾಮನ್ ಆಗಿ ನೀಡ್ ಅಂತ ಯೂಶ್ವಲಿ ಯೂಸ್ ಮಾಡ್ತೀವಿ. ಅನಿವಾರ್ಯನೇ ಇರಬೇಕು ಅಂತಿಲ್ಲ. I need that, ನನಗದು ಬೇಕು ಅಂತ. ಆ, ಅದು ತುಂಬ ದೂರ ಇದೆ.
It's very far. It's very far.
ಅದು ತುಂಬ ಹತ್ತಿರ ಇದೆ.
It's very near. It's very near.
ನನಗೆ ಬಾಯಾರಿಕೆಯಾಗಿದೆ.
I am thirsty. I am thirsty.
ನಿಮ್ಮದೇನು ಪ್ರಾಬ್ಲಮ್ಮು ಅಥವಾ ನಿಮ್ಮ ಸಮಸ್ಯೆ ಏನು?
What's your problem?